ಹಾಯ್ ಎಲ್ಲರಿಗೂ ನಮಸ್ತೆ, welcome back to my new blog. Good morning guys. ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಯಾರಾದರೂ ಹೊಸ್ದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಶೇರ್ ಮಾಡಿ. ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದ್ರಲ್ಲಿ ಫ್ಯಾಮಿಲಿ ಫ್ರೆಂಡ್ಸ್ಗೂ ಹೇಳಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನಗೆ ಇದೇ ರೀತಿ ಸಪೋರ್ಟ್ ಮಾಡಿ. ನಿನ್ನೆ ನಾನೊಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ಅದೇ ಮಾದೇಶ್ವರಂ ಬೆಟ್ಟಕ್ಕೆ ಹೋಗಿದ್ದು. ಅದು ಏನಾಯ್ತಂದರೆ, ವಿಡಿಯೋ ಎಡಿಟ್ ಮಾಡುವಾಗ ಒಂದು ಹುಡುಗಿ ಸಾಂಗ್ ಹೇಳಿತ್ತು, ಅದನ್ನು ಮ್ಯೂಟ್ ಮಾಡಿಬಿಟ್ಟಿದ್ದೀನಿ ನಾನು. ಗೊತ್ತಾಗಿಲ್ಲ, ಅರ್ಜೆಂಟಲ್ಲಿ ವೀಡಿಯೋ ಅಪ್ಲೋಡ್ ಮಾಡಬೇಕಾದ್ರೆ ಎಡಿಟ್ ಮಾಡಿ ಅಪ್ಲೋಡ್ ಮಾಡಬೇಕಾದ್ರೆ ಆ ಸಾಂಗ್ನ ಮ್ಯೂಟ್ ಮಾಡಿಬಿಟ್ಟಿದ್ದೀನಿ. ಆ ಸಾಂಗ್ ಇವಾಗ ಕಂಟಿನ್ಯೂ ಆಗುತ್ತೆ ನೋಡಿ. ಏನಕ್ಕೆ ಅಂದರೆ ಆ ಹುಡುಗಿ ಸಾಂಗ್ ಹೇಳ್ತಾ ಇತ್ತು, ನಾನು ಹೇಳ್ದೆ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಅಂದರೆ ಮಾಡಿದ್ದೀನಿ, ಸೊ ನೀನು ಯೂಟ್ಯೂಬಲ್ಲಿ ಬರ್ತೀಯಾ, ಸ್ವಲ್ಪ ಜೋರಾಗಿ ಹೇಳು ಸಾಂಗ್ನ ಅಂತ ಹೇಳ್ದೆ. ಆಯಿತು ಅಂತ ಹೇಳ್ತು. ಅಲ್ಲೇ ಪಕ್ಕದಲ್ಲಿ ಅವ್ರ ಅಪ್ಪ ಅಮ್ಮ ಕೂಡ ಕೂತಿದ್ರು. ನಾನು ಹೇಳ್ದೆ ಅವ್ರಿಗೆ, ನಿಮ್ಮ ಹತ್ರ ಮೊಬೈಲ್ ಇದೆಯಾ ಅಂತ. ಹೌದು ಅಂತ ಅಂದರು. ಅವಾಗ ಅವ್ರ ಹತ್ರ ಮೊಬೈಲ್ ಇಸ್ಕೊಂಡು ನಾನು ನಮ್ಮ ಚಾನಲ್ನ ಸ್ಟಾರ್ಟ್ ಮಾಡಿದ್ದೀನಿ, ಯೂಟ್ಯೂಬ್ ಚಾನಲ್ನ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಮಗಳು ಯೂಟ್ಯೂಬಲ್ಲಿ ಬರ್ತಾಳೆ ಅಂತ ಹೇಳಿದೆ. ಅವರು ಫುಲ್ ಖುಷಿಯಾದರು, ಮೊಬೈಲ್ ಕೂಡ ಕೊಟ್ಟರು. ಏನಕ್ಕಾದ್ರೆ ಅವ್ರಿಗೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಗೊತ್ತಾಗಲಿಲ್ಲ, ನಾನೇ ಸಬ್ಸ್ಕ್ರೈಬ್ ಕೂಡ ಮಾಡಿದೆ. ಅದಾದಮೇಲೆ ಹುಡುಗಿ ಸಾಂಗ್ ಹೇಳ್ತು. ನಾನು ನಿನ್ನೆ ವೀಡಿಯೋ ಅಪ್ಲೋಡ್ ಮಾಡಬೇಕಾದ್ರೆ ಎಡಿಟ್ ಮಾಡಬೇಕಾದ್ರೆ ಏನೋ ಮ್ಯೂಟ್ ಮಾಡಿಬಿಟ್ಟಿದ್ದೀನಿ ಪಾಪ ಹುಡುಗಿದು, ಅದಕ್ಕೆ ಅದು ಸ್ವಲ್ಪ ಕಂಟಿನ್ಯೂ ಆಗುತ್ತೆ ನೋಡಿ.
ಮಲ್ಲಿಗಯ್ಯ ಬಾಣಸುರೇರಿ ಮ್ಯಾಗೆ ಅಂದಾದ ಚಂದಾದ ಮೈಕಾರ ಮಾದೇವಿ ಚೆಲ್ಲಿದರು ಮಲ್ಲಿಗಯ್ಯ, ಚೆಲ್ಲಿದರು ಮಲ್ಲಿಗಯ್ಯ, ಚೆಲ್ಲಿದರು ಮಲ್ಲಿಗಯ್ಯ ಬಾಣಸುರೇರಿ ಮ್ಯಾಗೆ ಅಂದಾದ ಚಂದಾದ ಮೈಕಾರ ಮಾದೇವಿ ಚೆಲ್ಲಿದರು ಮಲ್ಲಿಗಯ್ಯ, ಚೆಲ್ಲಿದರು ಮಲ್ಲಿಗಯ್ಯ.
ಸೊ ಫ್ರೆಂಡ್ಸ್, ನಾನು ಅಮ್ಮ ಹೂ ಕೊಟ್ಟಿದ್ರು ಅಂತ ಹೇಳಿದ್ನಲ್ಲ, ಗೌರಿ ಹಬ್ಬದಲ್ಲಿ ಚೆಂಡು ಹೂವಿನ ಹಾರ ಮಾಡಿದ್ನಲ್ಲ, ಅದನ್ನು ಹೀಗೆ ಇಟ್ಟಿದ್ದೆ. ಏನಕ್ಕೆ ಅಂತ ಅಂದರೆ ಹೇಳ್ತೀನಿ ಇರಿ ಒಂದು ನಿಮಿಷ.
ನಾನು ಅದನ್ನು ಹಾರ ಕೂಡ ತೆಗೆದಿರಲಿಲ್ಲ. ನೋಡಿ, ಇದರಲ್ಲಿರೋ ಬೀಜ ಎಲ್ಲ ಸಹ ಒಣಗೋಗಿದೆ. ಇವಾಗ ಇದನ್ನು ನಾವು ಮಣ್ಣಲ್ಲಿ ಹಾಕಿದ್ರೆ ಗಿಡ ಚಿಗುರುತ್ತೆ ಚೆಂಡು ಹೂದು. ಅದಕ್ಕೋಸ್ಕರ ಈ ರೀತಿ ಮಾಡ್ತಾಯಿದ್ದೀನಿ. ಏನಾದರೂ ಇದು ಇನ್ನೂ ಸ್ವಲ್ಪ ಒಣಗಬೇಕು ಅಂದರೆ ಬಿಸಿಲಲ್ಲಿ ಹಾಕಿ ಒಣಗಿಸಿದ್ರೆ ಚೆನ್ನಾಗಿ ಇನ್ನೂ ಒಣಗುತ್ತೆ, ಆವಾಗ ಗಿಡ ಕೂಡ ಚೆನ್ನಾಗಿ ಬರುತ್ತೆ. ಸೊ ಗಿಡನ ದುಡ್ಡು ಕೊಟ್ಟು ತಗೊಳ್ಳೋ ಬದಲು ಈ ರೀತಿ ಮಾಡ್ಬೋದು. ಹಸಿ ಇದ್ದಾಗ ಈ ರೀತಿ ಇರುತ್ತೆ ನೋಡಿ, ಯಾವ ಥರ ಐತೆ ಅಂತ. ಸೊ ಇದು ಒಣಗಿದ್ಮೇಲೆ ಈ ರೀತಿ ಬರುತ್ತೆ. ಈ ಬ್ಲ್ಯಾಕ್ ಕಲರ್ ಇದೆಯಲ್ಲ, ಇದೆ.
ತೋರಿದಾನ ಅಪ್ಪು ಮತ್ತು
ಯಾಕೆ ಅಪ್ಪಂಗಲ್ ಒಳಗೆ ಮಡ್ಗಿನಿ ಕತೆ,
ಯಾಕೆ ಮತ್ತು
ನೀನೇ ಮಡ್ಗು
ಏನ ಯಾಕೆ
ಮಜ್ಜಿಗೆಯ, ಮತ್ತು ನಾನು ಯಾಕೆ ಮಡ್ಗನೆ?
ನೀ ಮತ್ತು ಅಪ್ಪಂದೆ ಬೇಡ.
ಯಾರಿಗೆ ನಾನು ಕುಡಿಬಾರ್ದ? ನೀನೇ ಕುಡ್ದು ನೀನೇ ಮಡ್ಗು ಮತ್ತೆ.
ಯಾಕೆ
ಯಾಕೆಂದ್ರೆ ಮತ್ತೆ ನನಗೆ ಕೇಳಿ ಕುಡಿಯೇ ಬೇಡ ಅಂತ
ನಂಗೆ ತೋರೆ ನನ್ ಬೇಡ, ನೀನು ತೋರ್ತು.
ಕುಡ್ಕತ್ತೀನಿ ಬಿಡಾಯ್ತು. ಚೆಲ್ಬಾರ್ದು ಅಪ್ಪೇ, ಕುಡಿ ಸುಮ್ಮನೆ.
ಯಾಕೆ ತುರಿತಿದೆ?
ಯಾಕೆ ಕುಡಿಬಾರ್ದಾ? ಏ
ಎಲ್ಲ ನೀನು ತುರಿತೀಯ. ನಂದೊಂದು ಚಾಟು
ಹ್ಞೂ
ಇಚ್ಛೆ ಆಗ್ತದ ಅಚ್ಚೆಯ ಎಲ್ಲೋಡು ನೀನೆ ಬೇಕು.
ಸಾಕು ಕುಡಿ. ಹ್ಞೂ ಕುಡಿ.
ಮತ್ತೆ ಮತ್ತೆ ಚಾಚಿ ಆಗ್ತವ, ಮತ್ತೆ ಚಾಚಿ ಆಗ್ತವ, ಇಲ್ಲ
ಹ್ಞೂ ಏನವ ಜಾಸ್ತಿ ಹಾಕಿ ನಿಕ್ಕತ್ ಕುಡಿ,
ಚಾಚಿ ಆಗ್ತವ, ಇಲ್ಲ ಬತ್ತಿ ಆಗ್ತಿದೆ ಇಲ್ಲ
ತುಂಬ ಆಯ್ತಲ್ಲ ಕುಡಿ. ಮಾಡಿಕೊಟ್ಟೆ ಇನ್ನೊಸಿ ಕುಡಿ, ಅದು ಪೂರ್ತಿ ಖಾಲಿ ಮಾಡಿ ಇನ್ನೊಸಿ ಮಾಡಿಕೊಟ್ಟನು.
ಏನ ಚೆನ್ನಾಗಿಲ್ಲ.
ಏ ಏನು ಊಟ ಕೊಟ್ಟಿರ ಅಂಗನವಾಡಿಲಿ?
ಈ ನಂದಿ ಊಟನೂ ಬೇಡ.
ಹ್ಞೂ
ಅದರಲ್ಲಿ ನಂದಿ ಊಟನೂ ಬೇಡ. ನೀನೇ ನೀನು ಊಟನೇ ಏನು ತಿನ್ಬೇಡ.
ಆಯಿತು.
ಅಪ್ಪ ಅಪ್ಪನೇ ಬೇಡ, ನೀನು ಬೇಡ.
ಮತ್ತೆ ಇನ್ಯಾರ ಜೊತೆ ಇದ್ದಿ?
ನಾನು ಜೊತೆ ಇರಲ್ಲ.
ಹ್ಞೂ ಏನು
ಯಾಕೆ ನನ್ನ ತತ್ತ ಬರಲ್ಲ? ನಿಂದು ತಲೆ ಬುದ್ಧಿಲ್ವಾ?
ಏನು?
ಯಾಕೆ ತಲೆ ಬುದ್ಧಿಲ್ವಾ? ನನ್ನ ತತ್ತ ಬರುತ್ತಾ ಅದವ ಅಂದೋರಿಂದ.
ಎಲ್ಲಿಂದ? ಯಾಕೆ ನಿನಗೆ ಬರೋಕ್ಕೆ ಗೊತ್ತಾಗಲ್ವಾ?
ನಿಂದೆ
ನಿನಗೆ ಮನೆಗೆ ಬರೋಕ್ಕೆ ಗೊತ್ತಾಗಲ್ವಾ?
ತತ್ತ
ಮಾತಾಡೋಕೆ ಗೊತ್ತಾಯ್ತದಾ?
ಇಲ್ಲ.
ಮತ್ತೆ
ತುತ್ತರತ್ತ ಇರ್ತದೆ.
ಕೂತ್ಕೊಂಬಂತೆ.
ಆಟಾಡ್ತೀನಿ.
ಹ್ಞೂ, ಆಟಾಡು.
ಚೆಂಟರು ಚೆಂಟ
ಹಾಂ, ಏನು ಕೊಡೋಣ?
ಚೆಂಟು
ಜೇಮ್ಸು ಎಲ್ಲಿದ್ದವು ಜೇಮ್ಸು?
ಆಟದವರು ದಾಳಿ ದಾಳಿ ಮುಂದೆ ಅವತ್ತಿಂದ ತೊಯ್ದು ತೊಯ್ದು ಬುದ್ಧಿ ತತ್ತಿಲ್ಲ ಮಮ್ಮಿ.
ಏ ಹೇಗೆ ರಾತ್ರಿ ತಿಂದಲ್ಲ ದಾಳಿಂಬೆ ಹಣ್ಣು,
ಇದು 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 ತಿಂತೀನಿ.
ಈಗಲೂ ಕೊಟ್ಟ ನೀರು. ಓಪಿ ಅಲ್ಲಿ ತರೋಗಲಿ.
ಇದರಲ್ಲಿ ನೀವು ಬರಿ ಮಮ್ಮಿಯವರೇ, ನೀವು ಇದನ್ನೇ ಬರಿಬೇಡು, ನಾವು ಬರಿತೀವಿ.
ಹ್ಞೂ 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 ಆಯಿತು, ಬರೀರಿ.
ನೀನು ಕಣ್ಮುಚ್ಚು.
ನೀವು ಅಂತ ಮಾತಾಡಿಸ್ಬೇಕು, ನೀನು ತಾನು ಅನ್ಬಾರ್ದು ಪಾಪು.
ನೀವು ಮಮ್ಮಿಯವರೇ, ನೀವು ಕಣ್ಮುಚ್ಚಲ್ಲಿ
ಹ್ಞೂ ಹ್ಞೂ
ಕಣ್ ಕಣ್ಮುಚ್ಚಬೇಕು.
ಕಣ್ಣು ಮುಚ್ಕೊಂಡಿವ್ನಿ ಕಣವ, ಕಣ್ಣು ಮುಚ್ಚಿನಿ.
ತತ್ತೆ
ವಾವ್, ಏನಿದು?
ಏ
ಹಾಂ, ಬರೀ ಝೆಡ್ ಗಂಟೆ ಬರ್ದ್ಬಿಟ್ಟು ತೋರಿಸ್ಬೇಕು
ಇದು ಓ
ಪಾಪ.
ಮಮ್ಮಿದು ಓ ತಾನೆ?
ಇದು ಹ್ಞೂ ಓ ಹ್ಞೂ ಎಕ್ಸ್ ಓ
ಹ್ಞೂ. ಇದು ಇದು ಇದು
ಓ ಇಲ್ಲಿ ಬರೀ ಈಗ ಎ ಇಂದ ಝೆಡ್ ಗಂಟೆ ಬರೀ.
ಇದು ಇದು ನೋಡಿ, ಇದು ಆರೆ.
ಉಂಕಣದ್ ಬರಿಯಪ್ಪ, ಬರೀ.
ಏನ
ಇವನು ಬರ್ಸೋ ಅಷ್ಟರಲ್ಲಿ ಗಾಯ್ಸ್ ಸುಸ್ತಾಗಿ ಹೋಗುತ್ತೆ ನನಗಂತೂ. ಬರಿ.
ಏನೈತೆ?
ಹ್ಞೂ ನಿನಗೆ ಬರ್ಸೋ ಅಷ್ಟರಲ್ಲಿ ಸುಸ್ತಾಗ್ಬಿಡುತ್ತೆ ಅಂತ ಎಲ್ರಿಗೂ ಹೇಳ್ತಾವನಿ.
ಯಾಕೆ?
ಹಾಂ, ಮತ್ತೆ ಬರಿ ಮತ್ತೆ ನೀನು.
ಇದೇನು ಇದು?
ಅಪ್ಪಿ ಬರಿ, ಅದು ಬಾತುಕೋಳಿ ಕಣದ್ ಬರಿ.
ಇದೇನು ಮಮ್ಮಿ? ಪಾತುತೋಡಿ ಪಾತುತೋಡಿ.
ಬಾಯ್ಲಿ ಅಪ್ಪಿ ಬರಿ. ಇವಾಗ ಬರಿತೀಯ ಇಲ್ವೋ ನೀನು?
ಯಾಕೆ ಬಿ ಬಲ್ದ
ಬರಿ, ಬಿ ಬರಿ. ನಾನು ಕಣ್ಣು ಮುಚ್ಕೋತೀನಿ, ನೀನು ಬರಿಬೇಕು. ಹ್ಞೂ
ಬಿ ಬಿ ಬರೇನು?
ಇಲ್ಲೇ
ಗುಡ್ ಬಾಯ್. ಸಿ ಬರಿ.
ಮಮ್ಮಿ, ಇಲ್ಲೆಲ್ಲ ಎ ಎ ಇಲ್ಲೆಲ್ಲ ಕೆ.
ಹ್ಞೂ, ಸಿ ಬರಿ.
ಇಲ್ಲಿ ನಾವು ಓದಾಗ್ತದೆ. ಟಿವಿ ಮುಂಚು ಟಿವಿ.
ಹ್ಞೂ ಟಿವಿ ಟಿವಿಯಾ?
ಹ್ಞೂ.
ಹ್ಞೂ ಹಾಂ, ಇವಾಗ ಬರಿ. ಅಪ್ಪಿಗೆ ಹೋಮ್ವರ್ಕ್ ಮಾಡಿಸೋ ಅಷ್ಟರಲ್ಲಿ ನನಗಂತೂ ಫುಲ್ ಸುಸ್ತಾಗೋಯಿತು. ಯಪ್ಪ, ಯಾವಾಗಲೂ ಹಿಂಗೆ ಮಾಡ್ತಾನೆ ಹೋಮ್ವರ್ಕ್ ಮಾಡಿಸುವಾಗ, ಅಮ್ಮ ಅದು ಇದು ಅಂತ ತಲೆ ತಿಂತಾನೆ ಇರ್ತಾನೆ. ಅಷ್ಟರಲ್ಲಿ ಸಂಜೆ ಆರು ಗಂಟೆ ಆಯಿತು. ಅವರು ಕೆಲಸ ಮುಗಿಸ್ಕೊಂಡು ಮನೆಗೆ ಬಂದರು. ಅವ್ರ ಕಾಲೇಜಲ್ಲಿ ಪ್ರತಿ ಫ್ರೈಡೇ ಅಂದರೆ ಪ್ರತಿ ಶುಕ್ರವಾರ ಹೋಟೆಲಿಂದ ಊಟ ತರಿಸ್ತಾರೆ ಎಲ್ಲರಿಗೂ. ಸೊ ಅದು ಉಳ್ಕೊಂಡಾಗ ಅವರು ಮನೆಗೆ ತರ್ತಾರೆ, ವೇಸ್ಟ್ ಮಾಡಲ್ಲ. ಏನಕ್ಕೆ ಅಂದರೆ ಎಷ್ಟೋ ಜನಕ್ಕೆ ಪಾಪ ಊಟ ಇಲ್ಲದೇ ಮಲ್ಕೋತಾರೆ. ಒಂದೊಂದು ಟೈಮ್ ಊಟ ಮಾಡೋದು ತುಂಬ ಕಷ್ಟ ಆಗ್ಬಿಟ್ಟೈತೆ ಎಷ್ಟೋ ಜನಕ್ಕೆ. ಸೊ ಅದಕ್ಕೆ ನಾನು ಊಟ ಮಿಕ್ಕಂಡ್ರೆ ಯಾವತ್ತೂ ನಾವು ವೇಸ್ಟ್ ಮಾಡಲ್ಲ, ಮನೆಗೆ ತರ್ತಾರೆ. ಸರಿ ಅಂತ ಹೇಳಿ ಅನ್ನ ಸಾಂಬಾರು ಮತ್ತು ಪಲ್ಯ ಇತ್ತು ಅಂತೇಳಿ ತಂದರು. ಅದಾದಮೇಲೆ ನಾನು ಆಲೂಗೆಡ್ಡೆ ಬಜ್ಜಿ ಮಾಡೋಣ ಅಂತ ಅಂದ್ಕೊಂಡೆ. ಆದರೆ ಡಿಫ್ರೆಂಟಾಗಿ ಬೇಡ, ಆಲೂಗೆಡ್ಡೆ ಬಜ್ಜಿ ಯಾವಾಗಲೂ ತಿಂತಾನೆ ಇರ್ತೀವಲ್ಲ ಅಂತೇಳಿ ಆಲೂಗೆಡ್ಡೆ ಕಬಾಬ್ ಮಾಡೋಣ ಅಂತೇಳಿ ಕಬಾಬ್ ಪೌಡ್ರು ತರಿಸ್ದೆ ಒಂದು. ಸೊ ಫಸ್ಟ್ ಟೈಮ್ ಇದನ್ನು ಟ್ರೈ ಮಾಡ್ತಾ ಇರೋದು. ಡೈಲಿ ಒಂದೇ ಥರ ತಿಂದು ಬೇಜಾರಾಗಿರುತ್ತೆ ಅಂತೇಳಿ ಈ ರೀತಿ ಮಾಡ್ತಾಯಿದ್ದೀನಿ. ಅಪ್ಪಿ ಆವಾಗಲೇ ನಾವು ಮಜ್ಜಿಗೆ ಕುಡಿಬೇಕಾದ್ರೆ ಏನೋ ಆಟ ಮಾಡ್ತಿದ್ದ ಅಲ್ವಾ, ಏನಕ್ಕೆ ಅಂದರೆ ಅವ್ನು ಯಾವಾಗಲೂ ಅಷ್ಟೇ, ಅವನಿಗೆ ಅವ್ರ ಅಪ್ಪ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ನಾನು ಏನಾದರೂ ತಿನ್ನಬೇಕಾದ್ರೆ ಅವನಿಗೆ ಕೊಟ್ಬಿಟ್ಟು ಅಮ್ಮ ಅಪ್ಪನಿಗೆ ಮಡ್ಗಮ್ಮ ಅಪ್ಪನಿಗೆ ಮಡ್ಗಮ್ಮ ಅಂತಾನೆ. ಒಂದು ಊಟ ಮಾಡಬೇಕಾಗಲಿ ಇಲ್ಲ ಒಂದು ಏನಾದ್ರು ತಿಂಡಿ ತಿನ್ನಬೇಕಾದ್ರೆ ಅವ್ರ ಅಪ್ಪಂಗೆ ಏನಾರು ಮಡ್ಗಲ್ಲ ಅಂದರೆ ಫುಲ್ ಕೋಪ ಬಂದುಬಿಡುತ್ತೆ ಅವನಿಗೆ. ಹ್ಞೂ ಸರಿ ಆಯಿತು ಮಡ್ಗೀನಿ ಅಂತ ಹೇಳಬೇಕು, ಇಲ್ಲ ತೋರಿಸ್ಬೇಕು ಅವನಿಗೆ. ಅವತ್ತು ಅಷ್ಟೇ ಊರಿಂದ ಬಂದಾಗ ಎಗ್ ರೈಸ್ ಏನೋ ಮಾಡಿದ್ದೆ, ಅಪ್ಪನಿಗೆ ಮಡ್ಗಮ್ಮ, ಅಪ್ಪ ತಾನೇ ಕೆಲಸ ಮಾಡ್ಕೊಬರೋದು, ಅಪ್ಪನಿಗೆ ಕೊಡಬೇಕು ಫಸ್ಟು ಅಂತ ಹೇಳ್ತಾನೆ. ಅವನಿಗೆ ಅವ್ರ ಅಪ್ಪ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ನೆಕ್ಸ್ಟು ಇಲ್ಲಿ ನಾನು ಚಿಕ್ಕ ಚಿಕ್ಕದಾಗಿ ಫುಲ್ ಪೀಸ್ ಮಾಡಿಕೊಂಡೆ ಆಲೂಗೆಡ್ಡೆನ, ಮೇಲ್ಗಡೆ ಸಿಪ್ಪೆ ತೆಗೆದು. ನೆಕ್ಸ್ಟ್ ಅದಕ್ಕೆ ಒಂದು ಎಗ್ ಹಾಕ್ದೆ, ಹಾಗೆ ಸ್ವಲ್ಪ ಅರ್ಶಿನದ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಟೆನ್ ರುಪೀದು ಪ್ಯಾಕೆ ತಂದಿದ್ದರು, ಅದೇ ಇತ್ತಲ್ಲ ಅಂತೇಳಿ ಅದನ್ನು ಸ್ವಲ್ಪ ಹಾಕ್ದೆ. ಅದಾದಮೇಲೆ ಕಬಾಬ್ ಪೌಡ್ರ್ ಹಾಕ್ದೆ, ಸ್ವಲ್ಪ ರುಚಿಗೆ ಉಪ್ಪಿನ ಪುಡಿ ಹಾಕ್ದೆ. ನೀವು ಬೇಕಂದರೆ ಇನ್ನೂ ದಪ್ಪದಾಗಿ ಪೀಸ್ ಮಾಡ್ಕೋತೀನಿ ಅಂದರೆ ಮಾಡ್ಕೋಬೋದು, ನಾನು ಸಾಕು ಅಂತೇಳಿ ಮೀಡಿಯಮಾಗಿ ಈ ರೀತಿ ಕಟ್ ಮಾಡಿಕೊಂಡೆ. ನೆಕ್ಸ್ಟ್ ಇಲ್ಲಿ ರೆಡ್ ಚಿಲ್ಲಿ ಪೌಡ್ರು ಅಂದರೆ ಅಚ್ಚ ಖಾರದ ಪುಡಿ ಹಾಕಿದ್ದೀನಿ ನೋಡಿ. ಇದು ಕಲರು ಫುಲ್ಲು ಚೇಂಜ್ ಆಗಿಬಿಟ್ಟೈತೆ, ಫುಲ್ಲು ಲೈಟಾಗಿ ಬಂದ್ಬಿಟ್ಟೈತೆ. ಏನಕ್ಕೆ ಅಂದರೆ ತುಂಬ ದಿನ ಇಟ್ಟರೆ ಇದೇ ರೀತಿ ಆಗೋದು. ಇದು ಆಲ್ರೆಡಿ ಆರು ತಿಂಗಳು ಮೇಲೆ ಏನೋ ಆಯಿತು. ಅಂದರೆ ಜಾಸ್ತಿ ಏನು ಯೂಸ್ ಮಾಡಲ್ವಲ್ಲ, ಸ್ವಲ್ಪನೇ ಅಲ್ವಾ ರೆಡ್ ಚಿಲ್ಲಿ ಯೂಸ್ ಮಾಡೋದು, ಅದಕ್ಕೆ ಇದು ಜಾಸ್ತಿ ಖಾಲಿಯಾಗಿಲ್ಲ. ಸೊ ಕಲರ್ ಕೂಡ ಹೇಗಾಗ್ಬಿಟ್ಟಿದೆ. ಅದಾದಮೇಲೆ ನೆಕ್ಸ್ಟು ನಾನು ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡಿದೆ. ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ಹಾಗೆ ಬಿಟ್ಟೆ, ಮಸಾಲೆ ಎಲ್ಲ ಚೆನ್ನಾಗಿ ಇಟ್ಕೊಳ್ಳಿ ಅಂತ. ಅಷ್ಟರಲ್ಲಿ ಬೆಳಗ್ಗೆ ಮಾರ್ನಿಂಗ್ ಪಾತ್ರೆ ಎಲ್ಲ ತೊಳೆದಿಟ್ಟಿದ್ನಲ್ಲ, ಅದೆಲ್ಲ ನಾನು ಜೋಡಿಸಿರ್ಲಿಲ್ಲ. ಸರಿ ಅಂತ ಹೇಳಿ ಪಾತ್ರೆ ಎಲ್ಲ ಪಾತ್ರೆ ಸ್ಟ್ಯಾಂಡ್ಗೆ ನೀಟಾಗಿ ಎಲ್ಲನೂ ಜೋಡಿಸ್ದೆ. ಬೆಳಗ್ಗೆ ಅಪ್ಪಿನ ಅಂಗನವಾಡಿಗೆ ಬಿಡೋಕೆ ಹೋದಾಗ ಅಲ್ಲೇ ಪಕ್ಕದ ಮನೆ ಆಂಟಿ, ಅವ್ರ ಮನೆ ದಾಸವಾಳದ ಗಿಡ ಇತ್ತು. ಸೊ ಹೂವನ್ನ ಕೊಟ್ಟರು ತಗೋ ಮಡ್ಕೊ ಅಂತ. ಯಾರಾದರೂ ಹೂವನ್ನ ಕೊಟ್ಟಾಗ ಬೇಡ ಅನ್ನಬಾರ್ದು ಅಂತ ಹೇಳಿ ಹೂವನ್ನ ಇಸ್ಕೊಂಡೆ. ಇವಾಗ ನಾನು ವೀಡಿಯೋದಲ್ಲಿ ನೋಡ್ತಾ ಇದ್ದೀರಲ್ಲ, ಹೂ ಮುಡ್ದಿದ್ದೀನಲ್ಲ, ಅದೇನೇ ಅವ್ರು ಕೊಟ್ಟಿದ್ದು. ಯಾರೇ ಆದರೂ ಅಷ್ಟೇ ಹೂ ಕೊಟ್ಟಾಗ ಬೇಡ ಅಂತ ಅನ್ನಬಾರ್ದಂತೆ. ಅದಕ್ಕೆ ನಾನು ಆ ಥರ ದಾಸವಾಳದ ಹೂವು ಕೊಟ್ಟರು ಅಂತ ಏನು ಬೇಡ ಅನ್ನೋಕ್ಕೆ ಹೋಗಲಿಲ್ಲ, ಸರಿ ಅಂತೇಳಿ ಮುಡ್ಕೊಂಡೆ. ಮಧ್ಯಾಹ್ನ ನಾನು ಹೀಗೆ ಯೂಟ್ಯೂಬ್ ಓಪನ್ ಮಾಡಿ ವೀಡಿಯೋಸ್ ನೋಡ್ತಾಯಿದ್ದೆ. ಅದರಲ್ಲಿ ಒಬ್ಬರು ವೀಡಿಯೋ ಮಾಡಿ ಹಾಕಿದ್ರು, ಬಾಡಿಗೆ ಮನೇಲಿರೋರು ಪಾಪ. ನಿಜವಾಗ್ಲೂ ಬಾಡಿಗೆ ಮನೇಲಿರೋರ ಜೀವನ ಎಷ್ಟು ಕಷ್ಟ ಅಂದರೆ, ಯಪ್ಪ ನಾವು ಇವಾಗ ಸ್ವಂತ ಮನೇಲಿ ಇದ್ದು ಜೀವನ ಮಾಡೋದು ತುಂಬ ಕಷ್ಟ ಆಗ್ಬಿಟ್ಟೈತೆ. ಅವ್ರು ಬಾಡಿಗೆ ಮನೇಲಿ ಇದ್ಕೊಂಡು ಬಾಡಿಗೆ ಕಟ್ಕೊಂಡು ಪ್ರತಿಯೊಂದನ್ನು ಕೊಂಡ್ಕೊಂಡೇ ತಿನ್ನಬೇಕು, ಹೇಗಿರ್ತಾರೋ ಗೊತ್ತಿಲ್ಲ. ಪಾಪ ಅವ್ರಿಗೇನೋ ಓನರು ಹಂಗೆ ಮಾಡಬೇಡಿ ಹಿಂಗೆ ಮಾಡಬೇಡಿ ಹಾಗಿರಿ ಹೀಗಿರಿ ಅಂತ ಪ್ರತಿ ವಿಷಯಕ್ಕೂ ಕಂಡೀಷನ್ ಹಾಕ್ತಾರಂತೆ. ಸೊ ಅದಕ್ಕೆ ಅವರು ನಾವು ಬೇರೆ ಮನೆ ಮಾಡಬೇಕು ಅಂತ ಹೇಳ್ತಾಯಿದ್ರು. ನಿಜವಾಗ್ಲೂ ಎಷ್ಟು ಕಷ್ಟ ಅಲ್ವಾ? ಇವಾಗ ಕರೆಕ್ಟಾಗಿ ಒಂದು ತಿಂಗಳು ಅಂತ ಹೇಳಿದ್ರೆ ಆವಾಗಲೇ ಬಾಡಿಗೆ ಕಟ್ಬಿಡಬೇಕು. ಅದು ಸಂಬಳ ಬಂದಿರಲಿ ಇಲ್ಲಾಂದರೆ ಇಲ್ಲ, ಅದೆಲ್ಲ ಕೇಳಲ್ಲ ಅವರು ಅಲ್ವಾ? ನಿಜ ಹೇಗೆ ಜೀವನ ಮಾಡ್ತಾರೋ, ಜೀವನ ತುಂಬ ಕಷ್ಟ ಇದೆ ಅಲ್ವಾ? ಸೊ ನೆಕ್ಸ್ಟ್ ಇವಾಗ ಇಲ್ಲಿ ಎಲ್ಲ ಚೆನ್ನಾಗಿ ಮಸಾಲೆ ಹಿಡ್ದಿತ್ತು. ಎಣ್ಣೆನ ಕಾಯೋದಕ್ಕಿಟ್ಟೆ. ಎಣ್ಣೆನ ನಾನು ಜಾಸ್ತಿ ಬಿಟ್ಕೊಳ್ಳಿಲ್ಲ, ಏನಕ್ಕೆ ಅಂದರೆ ಫುಲ್ ಎಣ್ಣೆ ಕಲರೆಲ್ಲ ಚೇಂಜ್ ಆಗಿಬಿಡುತ್ತೆ ಒಂಥರ, ನೀವೇ ನೋಡ್ತೀರ ವೀಡಿಯೋದಲ್ಲಿ ಮುಂದೆ. ಸೊ ಅದಕ್ಕೆ ನಾನು ಎಣ್ಣೆನ ಸ್ವಲ್ಪನೇ ಬಿಟ್ಕೊಂಡೆ. ಹಾಗೆಯೇ ಎಲ್ಲನೂ ಒಂದೊಂದೇ ಒಂದೊಂದೇ ಪೀಸ್ನ, ಆಲೂಗೆಡ್ಡೆ ಪೀಸ್ನ ತೆಗೆದು ಎಣ್ಣೆ ಒಳಗಡೆ ಹಾಕಿದೆ. ಏನಕ್ಕೆ ಅಂದರೆ ಅದು ಫುಲ್ ಅಂಟ್ಕೊಂಡ್ಬಿಡುತ್ತೆ, ಆವಾಗ ಮತ್ತೆ ಅದನ್ನೆಲ್ಲ ಬಿಡಿಸ್ಬೇಕಲ್ಲ ಅಂತೇಳಿ, ನಿಧಾನ ಆದರೂ ಪರವಾಗಿಲ್ಲ ಅಂತೇಳಿ ಒಂದೊಂದೇ ಪೀಸ್ನ ತೆಗ್ದಾಕ್ದೆ. ನೋಡಿ, ಒಂದು ಅಂಟ್ಕೊಂಡಿಲ್ಲ, ಎಲ್ಲ ಫುಲ್ ಚಿಕನ್ ರೀತಿ ಬಿಡಿ ಬಿಡಿ ಆಗೈತೆ. ಸೊ ಗಮನ ಕೂಡ ತುಂಬ ಚೆನ್ನಾಗಿ ಬರ್ತಿತ್ತು. ನಾನು ಆವಾಗಲೇ ಹೇಳಿದ್ನಲ್ಲ, ಎಣ್ಣೆ ನೋಡಿ ಯಾವ ಕಲರ್ ಬಂದೈತೆ. ಸೊ ಅದಕ್ಕೆ ನಾನು ಎಣ್ಣೆನ ಜಾಸ್ತಿ ಬಿಟ್ಕೊಳ್ಳಿಲ್ಲ, ಸ್ವಲ್ಪನೇ ಹಾಕ್ಕೊಂಡೆ.
ಹ್ಞೂ ತಿನ್ಬಿಟ್ಟು ಟೇಸ್ಟ್ ಹೆಂಗದ ಹೇಳು.
ರೊಟ್ಟಿ ಎಂದರೆ ತೋರು.
ತಿನ್ನು, ಕೂತ್ಕೊಳ್ಳಿ.
ಇಲ್ಲೇ.
ಹ್ಞೂ ಕೂತ್ಕೋ, ತಿನ್ನು, ಕೊಡ್ತೀನಿ, ಫೋನ್ ಕೊಡ್ತೀನಿ, ತಿನ್ಬಿಟ್ಟು ಹೆಂಗದ ಹೇಳು.
ತೋರು. ಬೇಡ ಒಂದೇವರು.
ಹ್ಞೂ ಹ್ಞೂ
ಬೇಡ. ಅಟ ಬೇಡ. ಫೋನ್.
ಸೇಮ್ ಕಬಾಬ್ ತಿಂದಂಗೆ ಅದಕ್ಕೆ ಪಾಪು. ಒಂಚೂರು ತಿನ್ನಿಗ.
ಇಲ್ಲ.
ಹ್ಞೂ, ತಿನ್ನು ಒಂಚೂರು.
ಚೆನ್ನಾಗಿ ಮಾಡಿಲ್ಲ. ಹ್ಞೂ.
ಚೆನ್ನಾಗಿ ಮಾಡಿಲ್ಲ ಅಂದೆ?
ಸುಮ್ಮನೆ. ಹ್ಞೂ.
ಹೆಂಗದೆ?
ಚೆನ್ನಾಗಿಲ್ಲ.
ಹ್ಞೂ.
ಉಬ್ಬು ಬಾಯಿ ಉಬ್ಬು ನಾನು.
ಹೆಂಗದೆ ಹೇಳು ಫಸ್ಟ್.
ಸೂಪರ್.
ಸೂಪರ್ ಆಗದ?
ಹ್ಞೂ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆಯಾ ಅಂತ ಕೇಳು.
ನೀವು ಇಷ್ಟ ಆದಿದ.
ತಿನ್ಕೋ ತಿನ್ಕೋ ತಿನ್ಕೋ.
ನೀವು
ಹ್ಞೂ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆಯಾ?
ಈ ನಿಮಗೆ ಇಷ್ಟ ಆಗಿದೆಯಾ?
ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ.
ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
Thank you.
Thank you.